ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. ನೀವು ನೋಡಾತಿರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಟೇಲರಿಂಗ್ ಕೆಲಸ ಮಾಡೋರು, ಫಸ್ಟ್ ಬಿಗಿನರ್ಸ್ ನೀವು ಟೇಲರ್ ಕೆಲಸ ಮಾಡ್ತಿರ್ತಿರಲ್ಲ ಅಥವಾ ಬ್ಲೌಸ್ ಹೊಲಿಯೋದನ್ನ ಕಲಿತಿರ್ತಿರಲ್ಲ, ಅವ್ರಿಗೊಂದು ಮಸ್ತ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ತೊಗೊಂಬಂದೇನಿ. ಯಾಕಂದ್ರೆ ಭಾಳ ಜನಕ್ಕೆ ಇದು ಫಸ್ಟ್ ಫಸ್ಟ್ ಬಿಗಿನರ್ಸ್ ಹೊಲಿಯೋರ್ಗಾರ ಭಾಳ ಅಂದ್ರೆ ಭಾಳ ಇದು ಪ್ರಾಬ್ಲಮ್ ಆಗ್ತೈತಿ. ಏನದು ಎಷ್ಟೋ ಪರ್ಫೆಕ್ಟ್ ನಾವು ಬ್ಲೌಸ್ ಹೊಲ್ದೇವಂದ್ರೆ ಶೋಲ್ಡರ್ ಡ್ರಾಪ್ ಆಗ್ತಿರ್ತೈತಿ ನೋಡ್ರಿ. ಪರ್ಫೆಕ್ಟ್ ಬ್ಲೌಸು, ನೀಟ್ ಬ್ಲೌಸ್ ಹೊಲ್ದಿರ್ತೀರಿ, ಅವ್ರಿಗೆ ನೀವು ಬ್ಲೌಸು ಕೊಟ್ಟು ಕಳಿಸ್ತಿರ್ತೀರಿ ಕಸ್ಟಮರಿಗೆ, ಅಥವಾ ನಿಮ್ದು ನೀವು ಬ್ಲೌಸ್ನು ಹೊಲ್ಕೊಂಡಿರ್ತೀರಿ. ಅದು ಉಟ್ಕೊಂಡ್ಮ್ಯಾಗ ಏನಾಗ್ತೈತಿ, ಅವರಿಗೆ ಶೋಲ್ಡರ್ ಡ್ರಾಪ್ ಆಗ್ತಿರ್ತೈತಿ. ಅದು ಎದಕ್ಕೆ ಆಗ್ತೈತಿ, ಅದು ಯಾವ ಸಲುವಾಗಿ ಆಗ್ತೈತಿ, ಆಮೇಲೆ ಆ ಥರ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗತ್ತಂದ್ರೆ ನಾವು ಹೊಲ್ದಂಥ ಬ್ಲೌಸ್ನ ಹೆಂಗೆ ರೆಡಿ ಮಾಡ್ಕೋಬೇಕು, ಅಥವಾ ಹೊಲಿಯೋಕ್ಕಿಂತ ಮುಂಚೆ ಇದ್ದಂಥದ್ದನ್ನು ಹೆಂಗೆ ನಾವು ಸ್ಟಿಚ್ ಮಾಡಬೇಕು, ಎಲ್ಲನೂ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಒಂದು ವಿಡಿಯೋದಾಗ ಹೇಳ್ತೀನಿ. ನೀವು ಸ್ಕಿಪ್ ಮಾಡ್ಲಾರ್ದ ನನ್ನ ವಿಡಿಯೋನ ನೋಡ್ಕೊಂತ ಹೋದ್ರೆ ಎಲ್ಲನೂ ನೀವು ತಿಳ್ಕೊತೀರಿ. ಅದಕ್ಕೆ ನಾನು ನಿಮ್ಗೆ ಹೇಳಲಿಕ್ಕಂತನ ಬಂದೇನಿ. ಈ ಒಂದು ಸೀಕ್ರೆಟ್ಗಳು ಅದಾವಲ್ರಿ, ಟೇಲರಿಂಗ್ ಕೆಲಸದಾಗ ಎಕ್ಸ್ಪರ್ಟ್ ಇರ್ತಾರೆ ನೋಡ್ರಿ, ಟೇಲರ್ಸ್ ಎಕ್ಸ್ಪರ್ಟ್ ಟೇಲರ್ಸ್ ಇರ್ತಾರಲ್ಲ, ಅವರಿಗೆ ಈ ಸೀಕ್ರೆಟ್ ಗೊತ್ತಿರ್ತೈತ್ರಿ. ಈ ಸೀಕ್ರೆಟ್ ಬಿಗಿನರ್ಸ್ ಹೊಲಿಯೋರಿಗೆ ಗೊತ್ತಿರಲ್ಲ. ಅದಕ್ಕೆ ಹೇಳಲಿಕ್ಕಂತ ಈ ಒಂದು ವಿಡಿಯೋದಾಗ ನಾನು ಬಂದೇನಿ. ನಮ್ಮ ಚಾನಲ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಪುಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಮಾನ್ಯವಾಗಿ ಎಲ್ಲರೂ ಜಾಸ್ತಿ ಜನ ಏನು ಮಾಡ್ತಾರೆ, ರೌಂಡ್ ನೆಕ್ ಅಂತೂ ಜಾಸ್ತಿ ಜನ ಇಡಿಸ್ಕೋತಾರೆ. ಅದಾದಮೇಲೆ ಕೆಲವೊಬ್ಬರಿಗೆ ಟ್ಯಾಗ್ ಹಾಕಿಸ್ಕೊಳ್ಳೋದು ಇಷ್ಟ ಇರ್ತೈತಿ, ಕೆಲವೊಬ್ಬರಿಗೆ ಟ್ಯಾಗ್ ಹಾಕಿಸ್ಕೊಳ್ಳೋದು ಇಷ್ಟ ಇರೋದಿಲ್ಲ. ಟ್ಯಾಗ್ ಹಾಕಿಸ್ಕೊಂಡ್ರೆ 50% ನಮ್ಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ಮು ಸಾಲ್ವ್ ಆಗ್ತೈತಿ ನೋಡ್ರಿ. ಈ ಥರ ಏನು ಟ್ಯಾಗ್ ಏನು ಹಾಕಿಸ್ಕೊಂಡಿರಂಗಿಲ್ಲಲ್ಲ, ಅವ್ರಿಗೆ ಉಟ್ಕೊಂಡಾಗ ಏನಾಗಿರ್ತೈತಿ, ಈ ಥರ ಶೋಲ್ಡರ್ ಡ್ರಾಪ್ ಆಗತ್ತಂದ್ರೆ ಫಸ್ಟ್ ಏನು ಪ್ರಾಬ್ಲಮ್ ಅಂದ್ರೆ ಕಟ್ಟಿಂಗ್ ಒಳಗೆ ಮಿಸ್ಟೇಕ್ ಮಾಡ್ಯಾರ ಅಂತ ತಿಕ್ಕೋಬೇಕು. ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ ಕಟ್ಟಿಂಗ್ದಾಗ ಕರೆಕ್ಟ್ ಮಾಡ್ಯಾರಂದ್ರೆ, ಕರೆಕ್ಟ್ ಮಾಡಿದ್ದಾರಂತ ಅಂದ್ರೆ ನಾವು ಸ್ಟಿಚಿಂಗ್ದಾಗ ಏನಾರ ಮಿಸ್ಟೇಕ್ ಮಾಡ್ಯಾರಂತ ತಿಳ್ಕೊಬೇಕು. ಹಾಕೊಂಡಾಗ ಅವ್ರ ಕಸ್ಟಮರ್ಗಂತೂ ನೀವು ಬ್ಲೌಸ್ ಕೊಟ್ಟು ಕಳ್ಸಿರ್ತೀರಿ, ಶೋಲ್ಡರ್ ಡ್ರಾಪ್ ಆಗತ್ರ ಅವ್ರು ಏನು ಹಂಗೆ ಇಟ್ಕೊಳ್ಳೋದಿಲ್ಲ, ವಾಪಸ್ ನಮಗೆ ತೊಗೊಂಬಂದು ಕೊಡ್ತಾರೆ. ಇದನ್ನಂತೂ ಕರೆಕ್ಟ್ ಮಾಡ್ಕೊಡ್ರಿ, ಹಿಂಗಿದ್ರೆ ನಾವು ಹೆಂಗೆ ಬ್ಲೌಸ್ ಉಟ್ಕೊಳ್ಳೋದು, ಶೋಲ್ಡರ್ ಡ್ರಾಪ್ ಆಗಾಕ ಕುಂತೈತಿ ಅಂತ ಹೇಳ್ತಾರೆ. ಹಂಗೆ ತಂದು ಕೊಟ್ಟಾಗ ನಾವು ಎಕ್ಸ್ಪರ್ಟ್ ಟೇಲರ್ ಇದ್ದವ್ರು ಎಲ್ಲ ಕರೆಕ್ಟ್ ಮಾಡಿಕೊಟ್ಬಿಡ್ತೀವಿ, ಅದ್ರ ಸೀಕ್ರೆಟ್ ನಮಗೆ ಗೊತ್ತಿರ್ತೈತಿ. ಅಥವಾ ನಾವು ಹೊಲಿಯೋಕ್ಕಿಂತ ಮುಂಚೆನೇ ಇದನ್ನ ತಲೆಯಾಗ ಇಟ್ಕೊಂಡು ಅವ್ರದ್ದು ಇಳ್ಬುಜ ಐತಿ, ಶೋಲ್ಡರ್ ಡ್ರಾಪ್ ಆಗ್ತೈತಿ ಅಂತ ಹೇಳಿ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡ್ತೀವಿ ನೋಡ್ರಿ. ಆದ್ರೆ ಫಸ್ಟ್ ಫಸ್ಟ್ ಬಿಗಿನರ್ಸ್ ಹೊಲಿಯೋರಿಗೆ ಭಾಳ ಪ್ರಾಬ್ಲಮ್. ಅದಕ್ಕೇನು ಮಾಡಬೇಕು, ನಾವು ಆರ್ಮ್ ಹೋಲ್ ಕಡೆ ರೌಂಡ್ ನಾವು ಶೇಪ್ ಹಾಕೋ ಮುಂದೂ ಲಕ್ಷ್ಯ ಕೊಡಬೇಕು, ಆಮೇಲೆ ಶೋಲ್ಡ್ರ್ ಕಡೆ ನಾವು ಸ್ಟಿಚ್ ಮಾಡೋ ಮುಂದೆ ಲಕ್ಷ್ಯ ಕೊಡಬೇಕು. ಆಮೇಲೆ ಈ ಥರ ಪೈಪಿಂಗ್ ಮಾಡೋ ಮುಂದೆ ಏನು ಮಾಡಬೇಕು, ಜಗ್ಗಿ ಜಗ್ಗಿ ಮಾಡಬಾರ್ದು. ಪೈಪಿಂಗ್ ಮಾಡೋ ಮುಂದೆ ನಾವೇನಾರ ಬಟ್ಟೆ ಜಗ್ಗಿ ಜಗ್ಗಿ ಮಾಡಿದ್ವಿ ಅಂದ್ರೆ ಅಲ್ಲೇನೂ ಇಲ್ಲಿ ಎಳ್ದಂಗಾಗಿ ಶೋಲ್ಡ್ರ್ ಕಡೆ ಈ ಥರ ಎಳ್ದಂಗೆ ಆಗ್ತೈತ್ರಿ. ಅವಾಗ ಇಲ್ಲಿ ಜಾಸ್ತಿ ಆಗ್ಬಿಡ್ತೈತಲ್ಲ ನೆಕ್, ಅವಾಗ ಶೋಲ್ಡರ್ ಡ್ರಾಪ್ ಆಗೋದಂತೂ ಗ್ಯಾರಂಟಿ ನೋಡ್ರಿ. ಈ ಥರ ರೌಂಡ್ ನೆಕ್ ಜಾಸ್ತಿ ಜನ ಇಡಿಸ್ಕೋತಾರೆ. ಈ ಥರ ಟ್ಯಾಗ್ ಇತ್ತಂದ್ರೆ ನಮ್ಗೆ, ನಾ ನಿಮಗೆ ಮೊದಲ ಹೇಳಿದ್ನಲ್ರಿ, 50% ನಮ್ಗೆ ಸಾಲ್ವ್ ಆಗ್ತೈತಿ ಶೋಲ್ಡರ್ ಡ್ರಾಪ್ ಆಗೋದು. ಯಾಕಂದ್ರೆ ಹಿಂದ್ಗಡೆ ನಮ್ಗೆ ಟ್ಯಾಗ್ ಅವ್ರು ಕಟ್ಕೊಂಡ್ಬಿಟ್ರಂದ್ರೆ ಹಾಕಿ ಶೋಲ್ಡರ್ ಡ್ರಾಪ್ ಆಗೋದು 50% ನಮಗೆ ಅದು ಆಗೋದೇ ಇಲ್ಲ. ಅದ್ರೊಳಗೂ ನಾವು 50% ಸಾಲ್ವ್ ಮಾಡ್ಬೋದು ಟ್ಯಾಗ್ ಹಾಕಿದ್ರೆ. ಅಥವಾ ಟ್ಯಾಗ್ ಹಾಕ್ಸ್ಕೊಳಕ್ಕೆ ಇಷ್ಟ ಇಲ್ದವ್ರು ಕೆಲವೊಬ್ರು ಇರ್ತಾರಲ್ಲ, ರೌಂಡ್ ನೆಕ್ ಇಟ್ಸ್ಕೊತಾರ, ಅದು ಡೀಪ್ ನೆಕ್ ಇಟ್ಟು ಟ್ಯಾಗ್ ಹಾಕಬೇಡ್ರಿ, ಟ್ಯಾಗ್ ಅಂದ್ರೆ ಕಸಿ ಕಟ್ಟೋದು ಹಾಕಬೇಡ್ರಿ ಅಂತ ಹೇಳ್ತಾರಲ್ಲ, ಅವಾಗ ನಮಗೆ ಚಾಲೆಂಜ್ ಆಗಿಬಿಡ್ತೈತೆ ನೋಡ್ರಿ. ಅವಾಗ ಏನು ಮಾಡಬೇಕು, ಅದು ಕಟ್ಟಿಂಗ್ ಮಾಡೋ ಮುಂದೆ ತೇರಿನ ಚೇಂಜ್ ಇರ್ತೈತಿ, stitching ಮಾಡೋ ಮುಂದೆ ತೇರಿನ ಚೇಂಜ್ ಇರ್ತೈತಿ. ಅವಾಗ ನಾವು ಸ್ವಲ್ಪ ಲಕ್ಷ್ಯ ಕೊಟ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಯೂಸ್ ಮಾಡಿ stitching ಮಾಡಿಬಿಟ್ವಿ ಅಂದ್ರೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇವಾಗ ನಾನು ನಿಮಗೆ ಏನು ಹೇಳಾತೀನಿ ಅಂದ್ರೆ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಕರೆಕ್ಟಾಗಿ ಕೇಳ್ರಿ. ಈ ಥರ ಬ್ಲೌಸ್ ಹೊಲ್ದಿರೋ ಬ್ಲೌಸು ತೊಗೊಂಬಂದು ಕೊಟ್ಟಾಗ ಶೋಲ್ಡರ್ ಡ್ರಾಪ್ ಆಗತ್ರ ಹೆಂಗೆ ಕರೆಕ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡತ್ತೀನಿ ನೋಡ್ರಿ. ಈಗ ನೋಡ್ರಿ, ಹಿಂಗೆ ಬ್ಲೌಸ್, ಈಗ ಆ ಥರ ಪೈಪಿಂಗ್ ಬ್ಲೌಸರ ಆಗಲಿ ಅಥವಾ ಈ ಥರ ನಾವು ಬಟ್ಟೆ ಒಳಗನ ಹೊಳ್ಳಿಸ್ಕೊಂಡಿರ್ತೇವಲ್ರಿ ಆ ಥರ ಬ್ಲೌಸರ ಆಗಲಿ, ಅಥವಾ ಈ ಥರ ಕೆಲವೊಬ್ರಿಗೆ ಹಿಂದೆ ಟ್ಯಾಗ್ ಹಾಕಿದ್ರು ಅಂದ್ರೆ ಕಸಿ ಹಾಕಿದ್ರೂ ಶೋಲ್ಡರ್ ಡ್ರಾಪ್ ಆಗ್ತಿರ್ತೈತಿ. ಅವಾಗ ಏನು ಪ್ರಾಬ್ಲಮ್ ಅಂತಂದ್ರೆ ನಾ ಅದನ್ನು ನಿಮ್ಗೆ ಹೇಳಲಿಕ್ಕಂತ ಈ ಒಂದು ವಿಡಿಯೋ ತಂದೀನಿ. ಅದಾದಮೇಲೆ ಅದು ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು, ಹೆಂಗೆ ಕರೆಕ್ಟ್ ಮಾಡ್ಕೊಳ್ಳೋದು. ಇಲ್ಲಿ ನೋಡ್ರಿ, ಶೋಲ್ಡ್ರ್ ಕಡೆ ಶೋಲ್ಡ್ರ್ ವಿಡ್ತು ಈ ಥರ ಶೋಲ್ಡ್ರ್ ವಿಡ್ತ್ ನಾವು ಬಿಟ್ಟಿರ್ತೇವಲ್ಲ, ಅಲ್ಲಿ ನಾವೇನು ಮಾಡಬೇಕು, ಶೋಲ್ಡ್ರ್ ಡ್ರಾಪ್ ಆಗ್ತಿರ್ತೈತಲ್ಲ, ಅಲ್ಲಿ ನಾವು ಅರ್ಧ ಇಂಚ್ ಮಟ್ಟಿಗೆ ನಾವು ಒಳಗಡೆ ಇಟ್ಕೊಂಡು ಹೊಲ್ಕೋಬೇಕು. ಈ ಥರ ಪೈಪಿಂಗ್ದು ಒಂದು ಬ್ಲೌಸ್ ಇತ್ತಂದ್ರೆ ಏನು ಮಾಡಬೇಕು, ಇಲ್ಲಿ ನೋಡ್ರಿ, ಈ ಥರ ಪೈಪಿಂಗ್ ಬ್ಲೌಸ್ ಇತ್ತಂದ್ರೆ ಈ ಥರ ಕೆಲವೊಮ್ಮೆ ಪೈಪಿಂಗ್ ಬ್ಲೌಸು ಇರ್ತೈತಿ, ಇಲ್ಲಿ ನಾವು ಬಟ್ಟಿನ ಹೊಳಸ್ದಂಥ ಬ್ಲೌಸು ಇರ್ತೈತಿ. ನಾನು ನೀಟಾಗಿ ಹೇಳ್ಕೊಡತ್ತೇನೆ ನೋಡ್ರಿ. ಈ ಥರ ಹೊಳಸಿ ಅಂದ್ರೆ ಫ್ರಂಟು ಬ್ಯಾಕು ನಾವು ನೆಕ್ ಶೇಪ್ ಕೊಟ್ಟಿರ್ತೇವಲ್ಲ, ಹೊಳಸಿರ್ತೇವೆ. ಆ ಥರ ಇದ್ದಾಗ ನಾವಿಲ್ಲಿ ಏನು ಮಾಡಬೇಕು, ಸ್ಟಿಚ್ ಮಾಡಿರ್ತೇವಲ್ಲ, ಸ್ಟಿಚ್ ಮಾಡೋದು ನಾವು ಸ್ವಲ್ಪ ಕ್ರಾಸ್ ಮ್ಯಾಗ ಸ್ಟಿಚ್ ಮಾಡಬೇಕು. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನಾ ಪೆನ್ಸಿಲೇ ಮಾರ್ಕ್ ಮಾಡಿ ತೋರಿಸ್ತೀನಿ, ಲಕ್ಷ್ಯ ಕಟ್ಟು ನೋಡ್ರಿ. ಈ ಥರ ನಾವು ಸ್ವಲ್ಪ ಮಾರ್ಕ್ ಮಾಡ್ಕೊಂಡು ಬಿಟ್ಟು ಅಲ್ಲಿ ನಾವು ಸ್ಟಿಚ್ ಮಾಡಿದ್ವಿ ಅಂದ್ರೆ ಇದು ನಮಗೆ ಏನಂತ ಬೆನಿಫಿಟ್ ಅಂದರೆ, ಈ ಥರ ನಾವು ಫ್ರಂಟ್ ಬ್ಯಾಕು ಜೋಡಿಸಿದ್ವಿ ಅಂದ್ರೆ ನಮಗೆ ಈ ಥರ ಮಾಡಲಿಕ್ಕೆ ಬರ್ತೈತಿ, ಚಲೋ ಫಿನಿಶಿಂಗ್ ಬರ್ತೈತಿ. ಅದು ಆ ಪೈಪಿಂಗ್ ಮಾಡಿದ್ನಲ್ರಿ, ಆಗಲೇ ಪಿಂಕ್ ಕಲರ್ ಬ್ಲೌಸ್ ತೋರಿಸಿದೆ, ಇದ್ರೊಳಗೆ ಪೈಪಿಂಗ್ ಮಾಡಿದ್ದೈತಿ. ಪೈಪಿಂಗ್ ಮಾಡಿದಾಗ ನಾವು ಏನು ಮಾಡಬೇಕು, ಈ ಥರ ನಮ್ಗೆ ಹೊಲಿಗೆ ಹಾಕ್ಲಿಕ್ಕೆ ಬರೋದಿಲ್ಲ, ಪೈಪಿಂಗ್ ಚಂದ ಕಾಣಂಗಿಲ್ಲ, ಹಂಗೆ ಕ್ರಾಸ್ ಮ್ಯಾಗ ನಾವು ಶೋಲ್ಡ್ರ್ ಕಡೆ ಕ್ರಾಸ್ ಮ್ಯಾಗ ನಾವು ಹೊಲಿಗೆ ಹಾಕಿದ್ರೆ ಚಂದ ಕಾಣಂಗಿಲ್ಲ. ಇದು ಈ ಥರ ಮಾಡಿದಾಗ ಇದು ಕರೆಕ್ಟ್ ಆಗಿರ್ತೈತಿ ನೋಡ್ರಿ. ಈ ಥರ ಹಿಂಗೆ ಹೊಲಿಗೆ ಹಾಕಿದ್ಮ್ಯಾಗ ಶೋಲ್ಡ್ರ್ ಕಡೆ ಬಿಗಿ ಬಂದುಬಿಡ್ತೈತಿ, ಅವಾಗ ಶೋಲ್ಡ್ರ್ ಡ್ರಾಪ್ ಆಗೋದು ನಿಂತು ಬಿಡ್ತೈತಿ ಈ ಒಂದು ಬ್ಲೌಸ್ ಈ ಥರ ಇದ್ದಾಗ. ಈಗ ನೋಡ್ರಿ, ಪೈಪಿಂಗ್ ಮಾಡಿದಂಥ ಬ್ಲೌಸ್ನ ಹೆಂಗೆ ನಾವು ಶೋಲ್ಡ್ರ್ ಡ್ರಾಪ್ ಆಗೋದು ನಾವು ಅವಾಯ್ಡ್ ಮಾಡಬೇಕು, ಹಿಂಗೆ ನಾವು ಶೋಲ್ಡ್ರ್ ಕಡೆ ಕ್ರಾಸ್ ಮ್ಯಾಗ ನಾವು ಹೊಲಿಗೆ ಹಾಕಬೇಕಲ್ಲ, ಅದು ಹೆಂಗೆ ನಾವು ಹಾಕೋದು ಅಂತ ನಿಮಗೆ ತೋರಿಸ್ತೇನೆ ನೋಡ್ರಿ. ಈಗ ನೋಡ್ರಿ, ಪೈಪಿಂಗ್ ಮಾಡಿರ್ತೇವಲ್ರಿ, ಇಂಥದ್ದು ಒಂದು ಪಿಂಕ್ ಕಲರ್ ಬ್ಲೌಸು, ಇದನ್ನು ನಾವು ಹೆಂಗೆ ಹೊಲಿಗೆ ಹಾಕ್ಬೇಕಂತ ಒಂದು ಐಡಿಯಾ ಕೊಡ್ತೇನೆ ನೋಡ್ರಿ. ಇವೆಲ್ಲ ಐಡಿಯಾಗಳು ಕೊಡಾತಿದ್ದು ನಾನು ಬಿಗಿನರ್ಸಿಗೆ ರೀ, ಎಕ್ಸ್ಪರ್ಟ್ ಟೇಲರ್ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಿರ್ತೈತೆ ರೀ. ನನ್ನ ಎಕ್ಸ್ಪೀರಿಯನ್ಸ್ ಮ್ಯಾಗ ಹೆಂಗೆಲ್ಲ ಮಾಡಿ ನಾ ಕಸ್ಟಮರ್ ಬ್ಲೌಸ್ಗಳನ್ನ ಅಂತ ನಿಮ್ಗೆ ಹೇಳಾತೇನೆ ರೀ. ಈ ಥರ ಹಿಂಗಿದ್ದಾಗ ಇಷ್ಟು ಪೈಪಿಂಗ್ನ ಉಚ್ಕೋಬೇಕು. ಅದಾದಮೇಲೆ ಇಷ್ಟು ನಾವು ಇದು ಸ್ಲೀವ್ಸ್ದ ಹೊಲಿಗೆ ಹಾಕಿದ್ದನ್ನು ಉಚ್ಕೋಬೇಕು ನೋಡ್ರಿ. ಆಮೇಲೆ ಇಲ್ಲಿ ಪ್ರೆಸ್ ಬಟನ್ ಇದ್ದಿದ್ದು, ಆಮೇಲೆ ಶೋಲ್ಡ್ರ್ ಕಡೆ ಫ್ರಂಟ್ ಬ್ಯಾಕು ಜೋಡಿಸಿದ್ದನ್ನು ಉಚ್ಕೊಂಡು ಅದಾದಮೇಲೆ ನಾವೇನು ಮಾಡ್ಬೇಕ್ರಿ, ಈ ಥರ ಕ್ರಾಸ್ ಮ್ಯಾಗ ಎಲ್ಲ ಉಚ್ಚಿಬಿಟ್ಟಿರ್ತೇವಲ್ರಿ, ಸ್ವಲ್ಪ ಸ್ವಲ್ಪ ಉಚ್ಚಿರ್ತೀವಿ ಶೋಲ್ಡ್ರ್ ಕಡೆ. ಆಮೇಲೆ ಇದನ್ನ ಇಟ್ಕೊಂಡು ಆಗಲೇ ಏನು ತೋರಿಸಿದ್ನಲ್ರಿ ನಾನು ಗ್ರೀನ್ ಕಲರ್ ಬ್ಲೌಸ್ದು ಹಿಂಗೆ ಕ್ರಾಸ್ ಮ್ಯಾಗ ನಾವು ಏನು ಹೊಲಿಗೆ ಹಾಕಿದ್ವಲ್ಲ ಹಂಗೆ ಅದಕ್ಕೂ ಹೊಲಿಗೆ ಹಾಕಿಬಿಟ್ಟು ಆಮೇಲೆ ಎಲ್ಲನೂ ನಾವು ಕವರ್ ಮಾಡಿಬಿಡ್ಬೇಕು. ಅಂದ್ರೆ ಪೈಪಿಂಗ್ದು ಹೆಂಗಿತ್ತು ಹಂಗೆ ಮೊದಲು ಸ್ಲೀವ್ಸ್ ಎಲ್ಲ ಜೋಡಿಸ್ಕೋಬೇಕು, ಆಮೇಲೆ ಶೋಲ್ಡ್ರನ್ನು ಮತ್ತೆ ಜೋಡಿಸ್ಕೊಂಡು ಸ್ಲೀವ್ಸ್ ಜೋಡಿಸ್ಕೊಂಡು ಅದಾದಮೇಲೆ ಪೈಪಿಂಗ್ನು ಹೆಂಗಿತ್ತು ಹಂಗೆ ರೆಡಿ ಮಾಡ್ಕೊಂಬಿಡ್ಬೇಕು ನೋಡ್ರಿ. ಹಂಗೆ ರೆಡಿ ಮಾಡ್ಕೊಂಬಿಟ್ರೆ ಈ ಥರ ಕ್ರಾಸ್ ಮ್ಯಾಗ ಹಾಕ್ಬೇಕು. ಅದಕ್ಕೂ ಎಲ್ಲ ತೆಗೆದ್ಬಿಟ್ಟು ಕ್ರಾಸ್ ಮ್ಯಾಗ ಹಾಕಿ ಮತ್ತೆ ಇದನ್ನು ಜೋಡಿಸ್ಕೊಂಡು ರೆಡಿ ಮಾಡ್ಕೊಂಡ್ವಿ ಅಂದ್ರೆ ಇಂಥದ್ದು ಒಂದು ಬ್ಲೌಸು ರೆಡಿ ಆಗ್ತೈತಿ. ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಈಗ ನೆಕ್ಸ್ಟ್ ನಾನು ನಿಮ್ಗೆ ಇಂಪಾರ್ಟೆಂಟ್ ವಿಷಯ ಏನು ಹೇಳತ್ತೀನಿ ಅಂದ್ರೆ, ಈಗ ಹೊಲ್ದಂಥ ಬ್ಲೌಸ್ಗಳನ್ನ ನಾವು ಹೆಂಗೆ ರೆಡಿ ಮಾಡ್ಕೊಳ್ಳೋದು. ಈಗ ಹೊಲದ ಬಿಟ್ಬಿಟ್ಟೇವಿ, ಕಸ್ಟಮರ್ ತೊಗೊಂಬಂದು ಮತ್ತೆ ಕೊಟ್ಟಾರ, ಇಂಥ ಬ್ಲೌಸ್ಗಳನ್ನ ಹೆಂಗೆ ರೆಡಿ ಮಾಡೋದಂತ ನಿಮಗೆ ಹೇಳಿದ್ದೆ ರೀ. ಈಗ ನಾನು ನಿಮಗೆ ನೆಕ್ಸ್ಟ್ ಹೇಳತ್ತೀನಿ, ಹೊಲಿಯೋಕ್ಕಿಂತ ಮುಂಚೆ stitching ಮಾಡೋ ಅಂಥ ಬ್ಲೌಸ್ ಇರ್ತಾವಲ್ರಿ, ಅವನ್ನ ನಾವು ಹೆಂಗೆ ಹೊಲಿಯೋಕ್ಕಿಂತ ಮುಂಚೆನ ನಾವು ಎಚ್ಚರಿಕೆ ಇಟ್ಕೊಂಡು ಹೊಲಿಬೇಕು. ಅವನ್ನ ನಾವು ತಲೆಯೊಳಗೆ ಇಟ್ಕೊಂಡು ಇವ್ರದ್ದು ಶೋಲ್ಡ್ರು ಡ್ರಾಪ್ ಆಗ್ತೈತಿ, ಹೋದ ಸಲ ಹಿಂಗೆ ಬಂದಿದ್ರು, ನೆಕ್ಸ್ಟ್ ಟೈಮ್ ಹಿಂಗೆ ಹೊಲಿಬಾರ್ದು, ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಹೊಲಿಬೇಕು ಅಂತ ನಾವು ಅನ್ಕೊಂಡಿರ್ತೇವಲ್ಲ, ಅಂಥ ಬ್ಲೌಸ್ನ ನಾವು ಹೆಂಗೆ ಹೊಲಿಬೇಕು. ಯಾಕಂದ್ರೆ ಕಸ್ಟಮರ್ ಒಂದೇ ಥರ ಇರಂಗಿಲ್ಲ ಅಲ್ರಿ. ಒಬ್ರಿಗೆ ಕಸ್ಟಮರ್ಗೆ ನಾವು ಹೊಲ್ದಂಥ ಬ್ಲೌಸು ಕರೆಕ್ಟ್ ಕೂತ್ಬಿಟ್ರೆ ಇನ್ನೊಬ್ರಿಗೆ ಕಸ್ಟಮರಿಗೆ ನಾವು ಹೊಲ್ದಂಥ ಬ್ಲೌಸ್ ಒಳಗೆ ಅವ್ರದ್ದು ಸ್ವಲ್ಪ ಇಳಿಭುಜ ಇತ್ತಂದ್ರೆ ಶೋಲ್ಡ್ರ್ ಡ್ರಾಪ್ ಆಗೋದಂತೂ ಕಾಮನ್ ಆಗಿರ್ತೈತೆ ರೀ. ಈಗ ನಾನು ನಿಮಗೆ ಕಟ್ ಮಾಡ್ದಂಥ ಬ್ಲೌಸ್ನ ತೋರಿಸ್ಬಿಟ್ಟು ಹೇಳ್ತೀನಿ, ನಾವು ಹೊಲಕ್ಕಿಂತ ಮುಂಚೆ ನಾವು ಹೆಂಗೆ ಶೋಲ್ಡ್ರ್ ಕಡೆ ನಾವು ಜಾಯಿಂಟ್ ಮಾಡ್ಕೊಳ್ಳೋದು ಅಂತ ನಿಮಗೆ ಹೇಳ್ತೇನೆ ನೋಡ್ರಿ. ಈಗ ನಾನು ಒಂದು ಬ್ಲೌಸು ಕಟ್ ಮಾಡಿಟ್ಟೇನಿ ರೀ. ಇದ್ರೊಳಗೆ ಫ್ರಂಟು ಬ್ಯಾಕು ಎಲ್ಲ ಸಪ್ರೇಟ್ ಸಪ್ರೇಟ್ ಕಟ್ ಮಾಡೇನಿ ರೀ. ಕ್ರಾಸ್ ಪಟ್ಟಿ ಎಲ್ಲನೂ ಕಟ್ ಮಾಡೇನಿ ಸಪ್ರೇಟ್ ಸಪ್ರೇಟ್. ಈಗ ನೋಡಿರಿ ಫ್ರಂಟ್ ಪಾರ್ಟ್ನು ಕಟ್ ಮಾಡೀನಿ, ಇದ್ರದ್ದು ಲೈನಿಂಗ್ ಪಾರ್ಟ್ ತಕ್ಕೋತೀನಿ. ಇವಾಗ ಮೇನ್ ಫ್ಯಾಬ್ರಿಕ್ ಎಲ್ಲ ತೆಗೆದಿರ್ತೇನೆ, ನಿಮ್ಗೆ ತಿಳಿಸಿ ಹೇಳಲಿಕ್ಕೆ ಈಸಿ ಆಗ್ತೈತೆ ನೋಡ್ರಿ. ಈ ಶೋಲ್ಡ್ರ್ ಡ್ರಾಪ್ ಪ್ರಾಬ್ಲಮ್ ಸಲುವಾಗಿ ರಗಡ್ ನಾನು ವಿಡಿಯೋಸ್ ಹಾಕೇನಿ ರೀ ನನ್ನ ಚಾನಲ್ ಒಳಗೆ. ಆಮೇಲೆ ಥಿಯರಿ ವಿಡಿಯೋಸ್ಗಳನ್ನ ಹಾಕೀನಿ, ಆಮೇಲೆ ಪ್ರಾಕ್ಟಿಕಲ್ ಆಗಿ ನಾನು ಸ್ಟಿಚ್ ಮಾಡಿನೂ ವಿಡಿಯೋ ಹಾಕೀನಿ. ಯಾರೆಲ್ಲ ನೋಡಿಲ್ಲ ನನ್ನ ಚಾನಲ್ ವಿಸಿಟ್ ಮಾಡಿಬಿಟ್ಟು ನೋಡಿಬಿಟ್ರಿ, ಭಾಳ ಯೂಸ್ಫುಲ್ ವಿಡಿಯೋಸ್ಗಳು ಇರ್ತಾವೆ ನನ್ನ ಚಾನಲ್ದಾಗ. ಈಗ ನೋಡಿರಿ ಈ ಥರ ಫ್ರಂಟ್ ಮತ್ತು ಬ್ಯಾಕ್ ನಾವು ಕಟ್ ಮಾಡಿದ ಬ್ಲೌಸ್ ಕಟ್ ಮಾಡಿದ್ದಿರ್ತೈತಲ್ರಿ, ಇದಕ್ಕೆ ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡ್ತೀವಿ ರೀ. ಇವಾಗ ಎಲ್ಲ ಪ್ರೊಸೆಸ್ ಆದಮೇಲೆ ಶೋಲ್ಡ್ರ್ ಕಡೆ ನಾವು ಜೋಡಿಸ್ಕೊಳ್ಳೋದಿರ್ತೈತಲ್ರಿ, ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ ಜೋಡಿಸ್ಕೊಳ್ಳೋದಿದ್ದಾಗ ಈಗ ನೋಡ್ರಿ ಮೊದಲು ನಾವು ಬ್ಯಾಕ್ ಫ್ರಂಟು ಕರೆಕ್ಟ್ ಐತೆ ನೋಡ್ಬೇಕು ನೋಡ್ರಿ. ಹಿಂಗೆ ಕರೆಕ್ಟ್ ಇರ್ಬೇಕ್ರಿ, ಇದು ಅರ್ಧ ಇಂಚ್ ಅಷ್ಟು ಗ್ಯಾಪ್ ಇರ್ಬೇಕ್ರಿ ಬ್ಯಾಕ್ ಪಾರ್ಟ್. ಆಮೇಲೆ ಶೋಲ್ಡ್ರು ಅದು ಇಟ್ಟರೆ ನಮ್ಗೆ ಕಚ್ಚಿ ಕಚ್ಚು ಇಲ್ಲಿ ಹೊಲಿಗೆ ಹಾಕೋಲೆ ಕರೆಕ್ಟ್ ಇರಬೇಕು, ನೆಕ್ಕು ಕರೆಕ್ಟ್ ಇರ್ಬೇಕು ನೋಡ್ರಿ. ಇವಾಗ ನಾನು ನಿಮ್ಗೆ ಏನು ಹೇಳ್ಕೊಡತ್ತೇನಂದ್ರೆ ಅದೆಲ್ಲ ನಾವು ಶೇಪ್ ಹಾಕಿಂದ ಬ್ಯಾಕ್ ಪಾರ್ಟಿನ ಶೇಪ್ ಹಾಕಿಂದ ಅದು ಹೋಗ್ಬಿಡ್ತೈತ್ರಿ. ಈಗ ಫ್ರಂಟ್ ಪಾರ್ಟಿಂದ ನಾನು ಪಂಚ್ಗಳು ಮಾಡೇನಿ ಇದ್ರೊಳಗೆ. ಈಗ ನೋಡ್ರಿ ಮಾರ್ಕ್ ಮಾಡಿ ತೋರ್ಸಾತೀನಿ. ಬ್ಯಾಕ್ ಪಾರ್ಟಿಂದ ನಾವು ಯಾವುದೇ ಶೇಪ್ ಹಾಕ್ಲಿ, ರೌಂಡ್ ಶೇಪ್ ಹಾಕ್ಲಿ ಅಥವಾ ಪಾಟ್ ಶೇಪ್ ಹಾಕ್ಲಿ, ಯಾವ್ದು ಹಾಕಿರಲಿ, ಬಟ್ ನಾವು ಶೋಲ್ಡರ್ ಜಾಯಿಂಟ್ ಮಾಡೋದಂತೂ ಕರೆಕ್ಟ್ ಮಾಡತ್ತೀವ್ರಿ. ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟ್ ಜಾಯಿಂಟ್ ಮಾಡ್ತಿರ್ತೀವಿ ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಆದಮೇಲೆ.
ಇದು ಮೇನ್ ಫ್ಯಾಬ್ರಿಕ್ನು ಭಾಳ ತಿಳುವೈತೆ ನೋಡ್ರಿ. ಅದನ್ನ ಅಟ್ಯಾಚ್ ಮಾಡಿಬಿಟ್ಟು ನಾವು ಪೈಪಿಂಗರ ಮಾಡಲಿ ಅಥವಾ ನಾವು ಹೆಮ್ಮಿಂಗ್ ಪಟ್ಟಿಯಾರ ಹೊಳ್ಳಿಸ್ಲಿ, ಮೊದಲ ನಾವು ಇದನ್ನ ಏನರ ಕೆಲಸ ಮಾಡಿಬಿಟ್ವಿ ಅಂದ್ರೆ ಆ ಒಂದು ಶೋಲ್ಡರ್ ಡ್ರಾಪ್ problem ಬರೋದಿಲ್ಲ. ಪೈಪಿಂಗರ ಮಾಡಲಿ ಅಥವಾ ಹೆಮ್ಮಿಂಗ್ ಪಟ್ಟಿಯಾರ ಹೊಳ್ಳಿಸ್ಲಿ, ಏನೇ ಮಾಡಲಿ, ಫಸ್ಟ್ ನಾವೇನು ಮಾಡಬೇಕು, ಶೋಲ್ಡ್ರಿಂದ ನಾವು stitching ಹಾಕ್ತಿರ್ತೇವಲ್ಲ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು, ಅವಾಗನ ನಾವೇನು ಮಾಡಿಬಿಡ್ಬೇಕು, ಹಿಂಗೆ ಸ್ಟ್ರೇಟ್ ಲೈನ್ ಒಂದ್ಸಲ ನಾವು ಸ್ಟಿಚ್ ಮಾಡಬೇಕು. ಅದಾದಮೇಲೆ ಸ್ಟ್ರೇಟ್ ಲೈನ್ ಒಂದ್ಸಲ ಸ್ಟಿಚ್ ಮಾಡಿ ಇನ್ನೊಂದು ಹೊಲಿಗೆನ ನಾವೇನು ಮಾಡ್ಬೇಕು, ಕ್ರಾಸ್ ಮ್ಯಾಗ ಹೊಲಿಗೆ ಹಾಕ್ಬೇಕು ನೋಡ್ರಿ. ಹಿಂಗೆ ನಾವು ಹಾಕಿದ್ವಿ ಅಂದ್ರೆ ಇಳ್ಭುಜ ಏನಿರ್ತಾವಲ್ರಿ, ಶೋಲ್ಡರ್ ಡ್ರಾಪ್ ಆಗ್ತಿರ್ತೈತಿ, ಅಂಥವ್ರ ಬ್ಲೌಸು ನಮ್ಗೆ ಒಂದ್ಸಲ ನಾವು ಹೊಲದ್ ಕೊಟ್ಟಾಗ ಅವ್ರು ಹಿಂಗೆ ಪ್ರಾಬ್ಲಮ್ ಐತಿ ಅಂದಾಗ ನೆಕ್ಸ್ಟ್ ಅವ್ರು ನಮಗೆ ಬ್ಲೌಸ್ ಕೊಟ್ರಂದ್ರೆ ಈ ಒಂದು ಟೆಕ್ನಿಕ್ಕು, ಈ ಒಂದು ಟಿಪ್ಸ್ ಯೂಸ್ ಮಾಡಿಬಿಡ್ರಿ ನೀವು. ನೆಕ್ಸ್ಟ್ ಅವ್ರಿಗೆ ಬ್ಲೌಸ್ ಪರ್ಫೆಕ್ಟ್ ಕುಂದಿರ್ತೈತಿ. ಎಲ್ಲ ಬ್ಲೌಸ್ ಹೊಲದ್ ಕೊಟ್ಟ ಮ್ಯಾಗ ನೀವು ಮತ್ತೆ ಆ ಬ್ಲೌಸ್ ಅವ್ರು ತಂದು ಕೊಡಬೇಕು, ಮತ್ತು ನೀವು ರಿಪೇರಿ ಮಾಡೋದಾಗ ನಿಮಗೆ ತಲೆಬ್ಯಾನ್ ಆಗ್ಬಿಡ್ತೈತ್ರಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಿಬಿಡ್ಬೇಕು, ಹೊಲೆಕ್ಕಿಂತ ಮುಂಚೆನೇ ಈ ಒಂದು ಟೆಕ್ನಿಕ್ ಯೂಸ್ ಮಾಡಿಬಿಡ್ರಿ. ಬಿಗಿನರ್ಸಿಗೆ ಹೇಳ್ಕೊಡತ್ತೀನಿ, ಟೇಲರ್ಸ್ ಮುಂದೆ ಸಕ್ಸಸ್ಫುಲ್ ಆಗಬೇಕು ಅನ್ನೋರು ಈ ಒಂದು ಟೆಕ್ನಿಕ್ಸ್ನ ನೀವು ತಲೆ ಒಳಗೆ ಇಟ್ಕೋರಿ. ಇದನ್ನು ನಾವು ಮೊದಲನ ಯೂಸ್ ಮಾಡಿಬಿಟ್ವಿ ಅಂದ್ರೆ ಈ ಒಂದು ಟಿಪ್ಸ್ನ ಯಾವ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗೋದಿಲ್ಲ, ಪರ್ಫೆಕ್ಟ್ ಬ್ಲೌಸ್ ಬರ್ತೈತಿ. ಆಮೇಲೆ ನೀಟಾಗಿ ಬ್ಲೌಸ್ ಹೊಲಿರಿ, ಕಸ್ಟಮರ್ ಆದಷ್ಟು ಮತ್ತು ಜಾಸ್ತಿ ಬರ್ಕೊತ ಹೋಗ್ತಾರೆ. ಒಂದು ಬ್ಲೌಸ್ ಕೊಟ್ರು ಅದನ್ನ ನೀಟಾಗಿ ಹೊಲಿದು ಕೊಡ್ರಿ, ನೆಕ್ಸ್ಟ್ ಇನ್ನು ನಿಮಗೆ 4-5 ಬ್ಲೌಸ್ ತಂದು ಕೊಡ್ತಾರೆ. ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ನಾನು ನಿಮ್ಗೆ ಕಂಪ್ಲೀಟಾಗಿ ಹೇಳ್ಕೊಟ್ಟೇನಿ ಅಂತ ನನಗೆ ಅನ್ಸೈತಿ. ನಾನು ನಿಮ್ಮ ಉತ್ತರ ಕನ್ನಡತಿ. Bye friends.